ಇದ್ರ ಬಗ್ಗೆ ನಾನು ಆ, ತಿಳ್ಕೊಂಡೆ. ಹೈಕೋರ್ಟ್ ಏನು ಹೇಳಿದೆ ಅದು ನೆಕ್ಸ್ಟ್ ಹಿಯರಿಂಗ್ ತನಕ ಸ್ಟೇ ಇದೆ ಅಷ್ಟೇ. ಅದ ಡೀಟೇಲ್ಸನ್ನು ಅವ್ರು ಇನ್ನೂ ನಾವು ಸಬ್ಮಿಟ್ ಮಾಡಕ್ಕೆ ಹೇಳಿದ್ದಾರೆ, ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಅವ್ರು ಒಂದು ವಾರ ಅಂದರೆ ನೆಕ್ಸ್ಟ್ ಹಿಯರಿಂಗ್ ತನಕ ಸ್ಟೇ ಇದೆ. ಅದಾದಮೇಲೆ ನಮ್ಮ ಅಡ್ವೊಕೇಟ್ಸು ಅದನ್ನು ಆರ್ಗ್ಯುಮೆಂಟ್ ಮಾಡಿ ನಮ್ದೇನು ಸ್ಟ್ಯಾಂಡ್ ಇದೆ ಸರ್ಕಾರದ್ದು ನೋಡಿ, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಜನೌಷಧಿ ಕೇಂದ್ರಗಳು ಅವರ ಸ್ಥಾಪನೆ ಮಾಡೋದು ನಮಗೇನು ಅಭ್ಯಂತರ ಇಲ್ಲ, ಆದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ ನಾವು ಅಷ್ಟೇ. ಅದನ್ನು ಸ್ಪಷ್ಟಪಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಅವರು ಕೋರ್ಟಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸರ್ಕಾರದ ನಿಲುವನ್ನು ತಿಳಿಸ್ತಾರೆ. ನಾವೇನು ಹೇಳ್ತಾ ಇದ್ವಿ, ಜನೌಷಧಿ ಕೇಂದ್ರ ಮಾಡಿರ್ತಕ್ಕಂಥ ಉದ್ದೇಶ ಏನು? ಕಮ್ಮಿ ದರದಲ್ಲಿ ಜನರಿಗೆ ಔಷಧಿ ಸಿಗಬೇಕು ತಾನೇ, ಇದು ಕೇಂದ್ರ ಸರ್ಕಾರದ ಒಂದು ಸದುದ್ದೇಶ ಇದೆ, ಅದರಲ್ಲೇನು ಎರಡು. ಆದರೆ ಅದು ಎಲ್ಲಿ ಇರಬೇಕು ಅಂದರೆ ಮಾರ್ಕೆಟಲ್ಲಿ ಇರಬೇಕು. ಮಾರ್ಕೆಟಲ್ಲಿ ದುಬಾರಿ ಮಾರ್ತಾರೆ ಅಂತ ಅವರೊಂದು ಅನಿಸಿಕೆಯಿಂದ ಜನೌಷಧಿ ಕೇಂದ್ರಗಳು ಮಾರ್ಕೆಟಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರೆ ಜನರಿಗೆ ಬೇರೆ ಮೆಡಿಕಲ್ ಸ್ಟೋರ್ಗಿಂತ ಕಮ್ಮಿ ರೇಟಲ್ಲಿ ಸಿಗುತ್ತದೆ, ಅಂದರೆ ಅವ್ರಿಗೆ ಅನುಕೂಲ ಆಗ್ತದೆ ಅನ್ನೋದು ಉದ್ದೇಶ ಇದೆ. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ, ಅದನ್ನು ತಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇಡ್ತಾ ಇದ್ದಾರೆ. ಉದ್ದೇಶನೇ ಇಲ್ಲ ಅದರದ್ದು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಔಷಧಿಯನ್ನು ಮಾರಾಟ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನಂದ ಈ ನಿಲುವು ಈಗಿಂದಲ್ಲ, ಹಿಂದೆ ಮಿನಿಸ್ಟರ್ ಇದ್ದಾಗೂ I took the same stand. I not allowed any Janaushadhi Kendra in government hospitals ಅಷ್ಟೇ, ನಮ್ದು ಅಷ್ಟೇ ಇರೋದು.
ಇಲ್ಲ, ಅವ್ರ ಸ್ಟ್ಯಾಂಡ್ ಬೇರೆ. ಈಗ ಹಾಕಿರೋದು ಅದೆಲ್ಲ ವೆಚ್ಚಗಳು ಎಲ್ಲ ಇದಾಗುತ್ತೆ ಅನ್ನೋ ಆ,
ಏನು ವೆಚ್ಚ ಆಗುತ್ತೆ?
ಎಕ್ಸಿಸ್ಟಿಂಗ್ ಮೆಡಿಕಲ್ ಶಾಪ್ಸ್ ಏನಿದಾವೆ ಅವರೆಲ್ಲ ನಾವು ಖರ್ಚು ಮಾಡಿದ್ದೀವಿ, ನಮಗೆ ತೊಂದರೆ ಆಗುತ್ತೆ.
ಅಲ್ಲ, ನಂಗೆ ಗೊತ್ತಿಲ್ಲ ಅದು. ಅವ್ರದ್ದೇನೇನು ಅವ್ರದ್ದೇನು ಆರ್ಗ್ಯುಮೆಂಟ್ ಮಾಡಲಿ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಅಲ್ಟಿಮೇಟ್ಲಿ ಕೋರ್ಟ್ ಏನು ತೀರ್ಮಾನ ಮಾಡ್ತದೆ, we are all bound by court's verdict, that's different issue issue but we will like to, ನಾವು ಸರ್ಕಾರ ಸರ್ಕಾರದ ನಿಲುವನ್ನು ಭಾಳ ಕ್ಲಿಯರ್ ಆಗಿ ಸ್ಪಷ್ಟಪಡಿಸ್ತೀವಿ. ನಮಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಮಗೆ ಜನೌಷಧಿ ಕೇಂದ್ರಗಳು ಬೇಡ ಅಂತಕ್ಕಂಥದ್ದು ಸರ್ಕಾರದ ಪಾಲಿಸಿ ಇದೆ. It is in public interest. ನೋಡಿ, ಯಾರ್ದೋ ನೀವು ನೀವು ಆಸ್ ಎ ಜರ್ನಲಿಸ್ಟ್ ನೀವು ಅನಲೈಸ್ ಮಾಡಿ, ಯಾರೋ ಒಬ್ಬ ವ್ಯಕ್ತಿಗೆ ಅನುಕೂಲ ಆಗೋದು ನೋಡ್ತೀರಾ ಅಥವಾ ಸಾರ್ವಜನಿಕ ಹಿತಾಸಕ್ತಿಯಿಂದ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ನಮ್ದು?
ಇಲ್ಲ, ಕರೆಕ್ಟ್ ಸರ್, ಬಟ್ court court ಅದೆಲ್ಲ ಕೋರ್ಟ್ ಅಲ್ಲಿ ಯಾಕೆ ಡಿಫೆಂಡ್
ಅಲ್ಲಿ ದುಬಾರಿ ಕೊಡ್ತಾ ಇದಾರೆ ಸರ್ ಅಲ್ಲಿ.
ಇಲ್ಲ, ಇನ್ನೂ it is it is ನೋಡಿ, ಕೋರ್ಟ್ ಇನ್ನೂ ವರ್ಡಿಕ್ ವರ್ಡಿಕ್ ಕೊಟ್ಟಿಲ್ಲ.
ಮಾಡ್ತಾರೆ?
It is only temporary, ಅವರಿಗೆ ನೆಕ್ಸ್ಟ್ ಹಿಯರಿಂಗ್ ತನಕ ರಿಲೀಫ್ ಕೊಟ್ಟಿರೋದು ಅಷ್ಟೇ ಇದು. Court will deliberate on the issues, will try to convince the court.
Sir, ಈಗ ಹಾಸ್ಪಿಟಲ್ ಅಲ್ಲಿ ಕೂಡ ಇಲ್ಲಿ ಸಿಗ್ತಾ ಇಲ್ಲ ಸರ್
ಸರ್, ಇದು ಹಾರ್ಟ್ ಅಟ್ಯಾಕ್ ಬಗ್ಗೆ
ಏನು ನೋಡಿ,
ಟ್ಯಾಬ್ಲೆಟ್ಗಳು. ಮೆಡಿಕಲ್ ಹೊರಗೆ ಚೀಟಿ ಬರ್ಕೊಡ್ತಾ ಇದಾರೆ. ಅವ್ರ ಸಿಬ್ಬಂದಿ ಕೇಳಿದ್ರೆ ಫಂಡ್ ಇಲ್ಲ,
ಇಲ್ಲಿ ಕೇಳಿ, ನಾನು ನಿಮಗೆ ನಿಮ್ಮ ಮಾಧ್ಯಮದವರು, ನಾನು ಕಳೆದ ಸಾರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಹೊರಗಡೆ ಚೀಟಿ ಬರೋದ್ರ ಬಗ್ಗೆ ನೀವೇನಾದರೂ ಆದೇಶ ಮಾಡಿದ್ದೀರಾ ಅಂದ್ರೆ ಆದೇಶ ಕಾಪಿ ಹಾಕಿದ್ದೀನಿ ನಿಮಗೆ. ಎಲ್ರಿಗೂ ಬಂದಿದ್ಯಾ? ಬಂದಿದೆ ನೋಡಿ. ನಾನು ನಿಮ್ಗೆ ಕೆಲವು ಕೇಳಿ ಒಂದು ನಿಮಿಷ ಕೆಲವು ಕೆಲವು ಪತ್ರಕರ್ತ ಕೆಲವು ಪತ್ರಕರ್ತರ ಒಂದು ನಾನು ಅವರಿಗೆ ವಾಟ್ಸಪ್ ಹಾಕಿದ್ದೀನಿ. ನಾವೊಂದು ಸ್ಪಷ್ಟವಾಗಿ ಆದೇಶ ಹೊರಡಿಸಿದ್ದೀವಿ, ಏನಂದರೆ ಯಾರೂ ಕೂಡ ಹೊರಗೆ ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು. ಪ್ರಿಸ್ಕ್ರಿಪ್ಷನ್ ನಿಮಗೆ ಏನಾದರೂ ಬೇಕಿದ್ರೆ ನೀವು ಮೇಲಾಧಿಕಾರಿಗಳಿಗೆ ತಿಳಿಸಿ ತರಿಸ್ಕೊಡ್ಬೇಕು, ಅಥವಾ ಅವ್ರ ಪರ್ಮಿಷನ್ ತೊಗೊಂಡು ಏನೋ extraordinary cases permission of the higher ಅಥಾರಿಟಿನೇ ನೀವು ಕೊಡ್ಬೋದು, ಅಲ್ಲಿ ತನಕ ಕೊಡಬಾರ್ದು. ಕೊಂಡ್ರೆ ನಿಮ್ಮ ಮೇಲೆ ಆ, ನಾವು ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಒಂದು ಆದೇಶ ಇದೆ. ನಿಮ್ಗೆ ವಾಟ್ಸಪ್ ಗ್ರೂಪಿಗೆ ಹಾಕ್ತೀನಿ ನಾನು.
ಒಂದ್ ಕಡೆ ಬಡವರಿಗೆ ಹೆಲ್ಪ್
ಸರಿ, ಹಾರ್ಟ್
ಕಮಲಾಪುರಲ್ಲಿ ಕೂಡ ಹೇಳಿದ್ದಾರೆ ಸರ್.
ಆಗ್ತಾ ಇತ್ತು ಆ ಜನೌಷಧಿಯಿಂದ.
ಹ್ಞೂ
ಯಾಕೆ ಹೊರಗಡೆ ಡಬಲ್ ಕೊಟ್ಟು ತಗೊಳ್ತಾ ಇದ್ದಾರೆ.
ಯಾರು?
ಜನೌಷಧಿ ಸರ್ಕಾರಿ ಕ- ಕಚೇರಿ ಆವರಣದಲ್ಲಿ ಸರ್ಕಾರಿ.
ಅಲ್ಲಲ್ಲ, ಹೊರಗೂ ಇದಾವೆ ಜನೌಷಧಿ ಕೇಂದ್ರಗಳು, ಇಲ್ಲಿ ಯಾಕೆ ಬರಬೇಕು? ಈಗ ಮಾರ್ಕೆಟಲ್ಲಿನೂ ಜನೌಷಧಿ ಕೇಂದ್ರ ಇದಾವೆ, ಅಲ್ಲಿ ಹೋಗ್ಲಿ, ಏನು ಬೇಡ ಅಂತೀವ?
ಸರ್, ಹಾರ್ಟ್ ಅಟ್ಯಾಕ್ ಬಗ್ಗೆ ಮೋಸ್ಟ್ ಆಫ್ ಕೇಸಸ್ ರೈಸ್.